ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಷೇರು ಮಾರುಕಟ್ಟೆ ವಾರದ ಕತೆ Vaibhav Patil ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಸ್ವಲ್ಪ ನಾ ಲೇಟ್ ಹಾಕತೇನೆ, ಯಾಕಂದ್ರೆ ಸ್ವಲ್ಪ ಊರಿಗದು ಹೋಗಿದ್ನಿ, ಬರ್ನಿ ಲೇಟ್ಲೆ, ಅದ ಕಾರಣ ವಿಡಿಯೋನ ಲೇಟ್ ಹಾಕತೇನೆ. ನಾ ಬೆಳಗಾವ್ನಾಗ ಇದ್ದೇನೋ ಇಲ್ಲೋ, ನಾ ಏನು ಮಾಡತ್ತೇನೆ ಅಂತ ಎಲ್ಲ ಅಪ್ಡೇಟ್ ನಿಮಗೆ ಬೇಕಾಗಿದ್ರೆ ನನ್ನ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿರಿ, ಅಲ್ಲಿ ನಾ ಹಾಕ್ತಿರ್ತೇನೆ ಅಪ್ಡೇಟ್ಗಳು. ಅದ ಕಾರಣ ಅಲ್ಲಿಯೂ ಹೋಗಿ ಫಾಲೋ ಮಾಡಿರಿ, ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಐತಿ ಇನ್ಸ್ಟಾಗ್ರಾಮದ. ನೋಡ್ಬೋದ, ಹೋದ ವಾರನಾಗ ಅಥವಾ ಈ ವಾರನಾಗನ Sensex zero point eight nine percentage positive ಐತಿ. ನಿಫ್ಟಿನ ನೋಡ್ಬೋದ zero point eight five percentage positive ಐತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದ zero point nine six percentage positive ಐತಿ. ಓವರಾಲ್ ವಾರ ಎಲ್ಲ ವೀಕ್ಷಕರು ರೆಡ್ ಐತ, ಬಟ್ ಮಾರ್ಕೆಟ್ ಎಂಡ್ ಆಗೋಗುತ್ತಕ್ಕ ಏನು ಶುಕ್ರವಾರ ಗುರುವಾರದು ಚಲೋ ನ್ಯೂಸ್ಗಳು ಬಂದವು ರೀ. ಏನು ಫೆಡ್ದ ಇತ್ತು ಮೀಟಿಂಗ್ ಎಂ ಪಿ ಸಿದ, ಆ ಮೀಟಿಂಗ್ನಾಗ ಇಂಟ್ರೆಸ್ಟ್ ರೇಟ್ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ ಕಡಿಮೆ ಆಗ್ಬೇಕಂತ ಎಲ್ಲಾರ್ದು ಅನುಮಾನ ಇತ್ತು. ಆ ಅನುಮಾನ ಪ್ರಕಾರ ಆಗಿದ್ರಿಂದ ಅದು ಪಾಸಿಟಿವ್ ಆದ ಮಾರ್ಕೆಟಿಗೆ. ಅದ ಕಾರಣ ಓವರಾಲ್ ಹೋದ ವಾರ ಅಥವಾ ಈ ವಾರ ಅಂತಂದರೆ ಈಗ ಹೋಗಿದ್ದ ವಾರ ಏನಿತ್ತು ಅದೆಲ್ಲ ಪಾಸಿಟಿವ್ನ ಐತಂತ ನಾವು ಅನ್ಬೋದು ನಮ್ಮ stock market. ವೀಕ್ಷಕರೇ ನೋಡ್ರಿ, ಈಗ ಶನಿವಾರ ರವಿವಾರ ಇತ್ತು. ಶನಿವಾರ ರವಿವಾರ ಒಂದು ಯಾವುದೇ ದೊಡ್ಡ ನ್ಯೂಸ್ ಬರಾತವನ. ಪ್ರತಿ ಶನಿವಾರ ರವಿವಾರ ವೀಕ್ಷಕರೇ ಏನ್ರಿ ಒಂದು ನ್ಯೂಸ್ ಬರಾತೈತೇನ, ಅದೇ ಥರ ಮತ್ತೊಂದನೇ ನ್ಯೂಸ್ ಬಂತ. ಅದೇನಂತಂದ್ರೆ H one B visa. ಏನು ಇಂಡಿಯನ್ಸ್ ಇದ್ದಾರ ವೀಕ್ಷಕರೇ ಯು ಎಸ್ ಹೋಗ್ತಾರ, ಅವರು ಎಲ್ಲರೂ ಹೆಚ್ಚು H one B visa use ಮಾಡಿನ ಯು ಎಸ್ ಹೋಗ್ತಾರ. ಅದ್ರ ಬಗ್ಗೆನೂ ಒಂದು ಅಪ್ಡೇಟ್ ಬಂತ. ಅದೇನಂತಂದ್ರೆ ಮೊದಲೇನ ಹದಿನೇಳು ನೂರು ಡಾಲರ್ದಿಂದ ನಾಲ್ಕು ಸಾವಿರದ ಐದುನೂರು ಡಾಲರ್ ಎಚ್ ಒನ್ ಬಿ ವೀಸಾನ ತೊಗೊಳಕ ಫೀಸ್ ಕೊಡ್ಬೇಕಾಗ್ತಿತ್ತು. ಅದನ್ನು ಡೊನಾಲ್ಡ್ ಟ್ರಂಪ್ ಅವರ ಒಂದು ಲಕ್ಷ ಡಾಲರ್ ಮಾಡಿರಿ. ಅದರಿಂದ ಮೇನ್ ರೀಸನ್ ಏನು ಕೊಟ್ರಂತಂದ್ರೆ, ಏನು ಯು ಎಸ್ದು ಕಂಪ್ನಿಗಳು ಇದಾವ, ಯು ಎಸ್ ಜನರಿಗೆ ಜಾಬ್ ಮ್ಯಾಗ ಇಟ್ಕೋವಲ್ರ, ಅದನ್ನು ಬಿಟ್ಟು ಬೇರೆ ದೇಶದಿಂದ ಭಾಳ ಜನರಿಗೆ ಯು ಎಸ್ಗೆ ತನ್ನ ಜಾಬ್ಗೆ ಇಟ್ಕೊಳತ್ತಾರ. ಅದ ಕಾರಣ ಯು ಎಸ್ ಜನರಿಗೆ ಜಾಬ್ ಸಿಗುವಲು, ಇದು ಒಂದು ನ್ಯಾಷನಲ್ ಕನ್ಸರ್ನ್ ಆಗ್ತೈತಿ. ಅದ ಕಾರಣ ಇದು ಡಿಸಿಷನ್ ತೊಗೊಳತೇನಂತ ವೈಟ್ ಹೌಸ್ನಾಗ ಡೊನಾಲ್ಡ್ ಟ್ರಂಪ್ ಅವ್ರ ಸಹಿ ಮಾಡ್ಯಾರ. ಪರ್ ಇಯರ್ ಒಂದು ಲಕ್ಷ ಡಾಲರ್ ಅಂತ ವೀಕ್ಷಕರೇ ಎಲ್ಲ ಕಡೆ ನ್ಯೂಸ್ ಇತ್ತು, ಅದು ಬಟ್ ಫೇಕ್ ಐತಿ. ವೈಟ್ ಹೌಸ್ದಿಂದ ಒಂದು ಕ್ಲಿಯರ್ ನ್ಯೂಸ್ ಬಂತ. ಅದೇನಂತಂದ್ರೆ ಆ್ಯನ್ಯುವಲಿ ಇಲ್ಲ, ಒನ್ ಟೈಮ್ ಫೀಸ್ ಒಂದು ಲಕ್ಷ ಡಾಲರ್ ಒನ್ ಟೈಮ್ ಫೀ ಇರ್ತೈತಿ. ಮತ್ತು ಮೊದಲು ಯಾರು ಆಲ್ರೆಡಿ ಯಾರ ಕಡೆ ಐತ್ಲ ರೀ, ಅವ್ರು ಮೂರು ವರ್ಷಕ್ಕೊಮ್ಮೆ ರಿನ್ಯೂ ಮಾಡ್ಕೋಬೇಕಂತ ಈ ವೀಸಾ. ಅವ್ರಿಗೇನು ರಿನ್ಯೂ ಮಾಡೋದಿರ್ತೈತಿ, ಅವ್ರಿಗದು ಏನಿಲ್ಲ, ಅವ್ರಿಗೆ ಮೊದ್ಲೇಂದನ ಈಗ ಯಾರು ಹೊಸ ತೊಗೋತಾರ ಅವ್ರಿಗೆ ಅಷ್ಟೇ ಇದು ಫೀಸ್ ಹತ್ತೈತಿ. ಮೊದ್ಲಿನವ್ರು ಯಾರ್ದೈತಿ ಅವ್ರು ರಿನ್ಯೂ ಮಾಡೋಕ್ಕಾಗಲಿ ಏನು ಮತ್ತೆ ಏನೇನು ಮಾಡೋದಿರ್ತೈತಿ ಅದಕ್ಕೆ ಏನಿಲ್ಲ, ಮೊದಲೇನು ಇತ್ತು ಪಾಲಿಸಿ ಅದ ಫಾಲೋ ಮಾಡ್ಬೇಕು. ಬಟ್ ಈಗ ಹೊಸ ತೊಗೊಳೋರ ಒನ್ ಟೈಮ್ ಒಂದು ಲಕ್ಷ ಡಾಲರ್ ಕೊಡ್ಬೇಕು. ಒಂದು ಲಕ್ಷ ಡಾಲರ್ ಅಂತಂದ್ರೆ ವೀಕ್ಷಕರೇ current dollar eighty seven rupees eighty six rupees ನಡ್ದೈತಿ. ಎಂಬತ್ತಾರು ಲಕ್ಷ ಎಂಬತ್ತೇಳು ಲಕ್ಷ ವೀಕ್ಷಕರೇ ಕೊಡ್ಬೇಕಾಗ್ತೈತಿ. ಇದು ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಬಟ್ ಇದ್ರಲ್ಲೇ ಪಾಸಿಟಿವ್ನು ಆಗೋ ಸಂಭಾವನೆ ಐತಿ. ಅದು ಹೆಂಗಂತಂದ್ರೆ ಈಗ ಇಂಡಿಯಾನಾಗ ಯಾರ್ಯಾರು I I ಟಿನಾಗ ಕಲ್ತದವ್ರು ಇದಾರೆ, ಅವ್ರ ಫಾರಿನ್ಗೆ ಹೋಗ್ಬಿಡ್ತಾರೆ. ಫಾರಿನ್ಗೆ ಹೋಗಿ ಫಾರಿನ್ ಕಂಪ್ನಿಗಳನ್ನಾಗ ಕೆಲಸ ಮಾಡ್ತಾರೆ. ಅದ ಕಾರಣ ನೀವು ನೋಡಿರ್ಬೋದು, ಗೂಗಲ್, ಮೈಕ್ರೋಸಾಫ್ಟ್ ದೊಡ್ಡ ದೊಡ್ಡ ಕಂಪ್ನಿಗಳದ್ದು ಸಿ ಇ ಎಲ್ಲ ಇಂಡಿಯನ್ಸ್ ಇದಾರೆ. ಅವ್ರೀಗ ಇದು ತುಟ್ಟಿ ಆಗೈತೆ ಅನ್ನೋ ಕಾರಣ ಹೋಗಂಗಿಲ್ಲ. ಅವ್ರು ಇಂಡಿಯಾನಾಗನ ವೀಕ್ಷಕರು ಯಾವುದೇ ಕಂಪ್ನಿಯನ್ನ ತೆಗಿಯೋ ಚಾನ್ಸಸ್ ಭಾಳ ಇರ್ತೈತಿ. ಅಥವಾ ಇಂಡಿಯನ್ ಬಿಸ್ನೆಸ್ ಮ್ಯಾನ್ ಕೂಡ ಕೂಡಿನ ಶಾನ್ಯ ಶಾನ್ಯ ಜನರು ಏನಿದ್ದಾರೆ ನಮ್ಮ ಭಾರತದ ಮೊದಲು ಫಾರಿನ್ಗೆ ಹೋಗ್ತಿರೋರ ಭಾರತದಾಗನ ಈಗ ಕಂಪ್ನಿಗಳ ಬಗ್ಗೆ ಕಂಪ್ನಿಗಳು ಹಾಕೋದ್ರ ಬಗ್ಗೆ ಯೋಚನೆ ಮಾಡ್ಬೋದು ಅಥವಾ ಯು ಎಸ್ ಕಂಪ್ನಿಗಳ ಇಂಡಿಯಾನಾಗ ಮತ್ತು ಭಾಳ ಬ್ರಾಂಚ್ಗಳನ್ನು ತೆಗಿಬೋದ. ಇದು ಓವರ್ ಆಲ್ ಲಾಂಗ್ ಟರ್ಮ್ನಾಗ ಪಾಸಿಟಿವ್ನ ಐತಿ, ಬಟ್ ಶಾರ್ಟ್ ಟರ್ಮ್ನಾಗ ಸ್ವಲ್ಪ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಅದ ಕಾರಣ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದ್ರಲ್ಲೇ I T ಸೆಕ್ಟರ್ಗೆ ಸ್ವಲ್ಪ ಪೆಟ್ಟು ಬೀಳ್ಬೋದ, ಬಟ್ ಸ್ಟಾಕ್ ಮಾರ್ಕೆಟಿಗೆ ಹಂಗೇನು ಬೀಳಂಗಿಲ್ಲ ಅಂತ ನನಗನ್ನಿಸ್ತೈತಿ. ಯಾರು I T ಸೆಕ್ಟರ್ನಾಗ ಜಾಬ್ ಮಾಡ್ತಾರ ಮೇನ್ ಅಂತಂದ್ರೆ ಯು ಎಸ್ನಾಗ ಅವ್ರಿಗೆ ಸ್ವಲ್ಪ ಇದ್ರಲ್ಲೇ ಭಾಳ ದೊಡ್ಡ ಕೆಟ್ಟ ಪೆಟ್ಟು ಬೀಳೋ ಸಂಭಾವನೆ ಐತಿ. ಇದು ನಿಮ್ದು ತಲೆ ಇರ್ಬೇಕು ಪಾಯಿಂಟ್. ಇದು ಓವರ್ ಆಲ್ ಮೇನ್ ದೊಡ್ಡ ನ್ಯೂಸ್ ಐತ್ರಿ ಈ ವಾರನಾಗ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಇವತ್ತು ಸಂಜಿಕ ಇವತ್ತು ಸಂಜೆಗೆ ನರೇಂದ್ರ ಮೋದಿ ಅವ್ರದ್ದು ಐದು ಗಂಟೆಗೆ ಭಾಷಣ ಇತ್ತ. ಭಾಷಣ ಏನೇನು ಹೈಲೈಟ್ಸ್ ಇದಾವಂತ ಅದ್ರ ಬಗ್ಗೆನೂ ತಿಳ್ಕೊಳ್ಳೋನು. ಎಲ್ಲರಿಗೂ ಅದು ಭಾಷಣ ಕೇಳಾಕನ ಬೇಕಾ ಹಂಗೆ ಹಿಂಗೆ ಅಂತ ವೀಕ್ಷಕರೇ ಭಾಳ ನ್ಯೂಸ್ ಬಂದಿತ್ತ. ನೀವೇನ್ರಿ ಅದು ಮಿಸ್ ಮಾಡ್ಕೊಂಡಿದ್ರನು ಭಾಳ ಸರಳವಾಗಿ ಡೀಟೇಲ್ದಾಗ ನಾ ಇಲ್ಲಿ ತಿಳಿಸ್ಬಿಡ್ತೇನೆ ವಿಡಿಯೋನಾಗ. ಒಂದನೇದು ಮೇನ್ ಪಾಯಿಂಟ್ ಏನಂದ್ರೆ ಅಂತಂದ್ರೆ, ಇದೇನು ಹೊಸ ಜಿ ಎಸ್ ಟಿ ರಿಫಾರ್ಮ್ ತಂದೇವು ನಾವು. ಆ ಹೊಸ ಜಿ ಎಸ್ ಟಿ ರಿಫಾರ್ಮ್ದಿಂದ ಭಾರತದ ಸಾಮಾನ್ಯ ಜನರ ಕಡೆ ಟೂ ಪಾಯಿಂಟ್ ಫೈವ್ ಲ್ಯಾಕ್ ರುಪೀಸಿಗೆ ಉಳಿತಾವ. ಅಂದ್ರೆ ಒಬ್ಬರ ಕಡೆ ಇಲ್ಲ, ಎಲ್ಲರಿಗೂ ಕೂಡಿ ವೀಕ್ಷಕರೇ ಎರಡೂವರೆ ಲಕ್ಷ ಕೋಟಿ ಉಳಿತಾವ. ಅದ ಕಾರಣ ಇದು ಪಾಲಿಸಿ ಯಾವ ಥರ ಐತಂತ ನೀವು ಇದ್ರಲ್ಲೇನ ತಿಳ್ಕೊಬೋದ. ಯಾವ ಥರ ಜನರ ಕಡೆ ಮೊದಲು ರೊಕ್ಕ ಉಳಿತಿರ್ಕಿಲ್ಲ ಇದ್ದು, ಈಗ ಯಾವ ಥರ ಉಳಿಬೋದು ಅಂತನೂ ಎಕ್ಸಾಂಪಲ್ ಕೊಟ್ರ. ಮತ್ತು ಮೊದಲೇನು ಎರಡೂವರೆ ಕೋಟಿ ಜನ, ಏ ಎರಡೂವರೆ ಇಲ್ಲ ಸಾರಿ ಇಪ್ಪತ್ತೈದು ಕೋಟಿ ಜನ ವೀಕ್ಷಕರೇ ಬಿಲೋ ಪಾವರ್ಟಿ ಲೈನ್ ಇದ್ರಂತ, ಅವ್ರೀಗ ಮಿಡಲ್ ಕ್ಲಾಸ್ ಕಡೆ ಹೊಂಟಾರಂತ. ಇದು ಒಂದು ಪಾಸಿಟಿವ್ ರೀ. ಯಾಕಂತಂದ್ರೆ ಗೌರ್ಮೆಂಟ್ ಡಿಸಿಷನ್ಲೇ ಭಾರತದ ಬಡವ್ರ ಜನ, ಮಿಡಲ್ ಕ್ಲಾಸ್ ಜನ ಯಾವ ಥರ ವೀಕ್ಷಕರೇ ಮುಂದೆ ಹೋಗಾತಾರ, ಮುಂದೆ ಸಾಗಾತಾರ ಅಂತ ಈ ಡೇಟಾಲೇನೋ ಗೊತ್ತಾಗ್ತೈತಿ. ಮತ್ತೊಂದನೇ ಎಕ್ಸಾಂಪಲ್ ಕೊಟ್ಟು ಹೇಳ್ಯಾರ, ಅದೇನಂತಂದ್ರೆ ಮೊದಲು ಹಲವಾರು ಥರದ್ದು ಟ್ಯಾಕ್ಸ್ ಇರ್ತಿದ್ದು ನಮ್ಮ ದೇಶನಾಗ ಎರಡು ಸಾವಿರದ ಹದಿನೇಳಕ್ಕಿಂತ ಮೊದಲು, ಏನು ಜಿ ಎಸ್ ಟಿ ಬರೋಕ್ಕಿಂತ ಮೊದಲು ಹಲವಾರು ಥರದ್ದು ಟ್ಯಾಕ್ಸ್ ಹತ್ತಿದ್ದು. ಆದ ಕಾರಣ ದೊಡ್ಡ ದೊಡ್ಡ ಕಂಪ್ನಿಗೊಳಗೆ ಒಂದು ಸ್ಟೇಟ್ದಿಂದ ಇನ್ನೊಂದು ಸ್ಟೇಟಿಗೆ ವೀಕ್ಷಕರೇ, ಬೆಂಗಳೂರು ಮತ್ತು ಹೈದರಾಬಾದದ ಎಕ್ಸಾಂಪಲ್ ಕೊಟ್ಟು ನರೇಂದ್ರ ಮೋದಿ ಅವರು ತಿಳಿಸಿರ. ಒಂದು ಸ್ಟೇಟ್ ಬಿಟ್ಟು ಇನ್ನೊಂದು ಸ್ಟೇಟಿಗೆ ವೀಕ್ಷಕರೇ ಯಾವುದೇ ವಸ್ತು ಒಂದು ಕಂಪ್ನಿ ಕಳಿಸ್ಬೇಕಂದ್ರೆ ಟ್ರಕ್ನಾಗ ಹಲವಾರು ಥರದ್ದು ಚೆಕ್ ಪೋಸ್ಟ್ಗಳು ಹತ್ತುತ್ತಿದ್ದು, ಅಲ್ಲಿ ರೊಕ್ಕ ತಿನ್ನಿಸ್ಬೇಕಾಗ್ತಿತ್ತು, ಅಲ್ಲಿ ಟ್ಯಾಕ್ಸ್ಗಳು ಇರ್ತಿದ್ದು, ಅಲ್ಲಿ ಮತ್ತೆಲ್ಲ ಚೆಕಿಂಗ್ ಗಿಕಿಂಗ್ ನಡೀತಿತ್ತು. ಅದ ಕಾರಣ ಕಂಪ್ನಿಗಳು ಏನು ಮಾಡ್ತಿದ್ವು ಅಂತಂದ್ರೆ, ಏನು ವೀಕ್ಷಕರೇ ಬೆಂಗಳೂರಿನಾಗ ವಸ್ತು ತಯಾರಾಗೈತಿ ಅದು ಅದನ್ನು ಮೊದಲು ಯುರೋಪಿಗೆ ಕಳಿಸ್ತಿದ್ದು ಅಂತ, ಯುರೋಪ್ದಿಂದ ಹೈದರಾಬಾದಿಗೆ ಕಳಿಸ್ತಿದ್ದು ಅಂತ. ಈ ಥರ ಮಾಡ್ರೆ ಕಂಪ್ನಿಗಳಿಗೆ ಇನ್ನೂ ಚಲೋ ವೀಕ್ಷಕರು ಬೀಳ್ತಿತ್ತಂತ. ಅದ ಕಾರಣ ಈಗ ಹಾಗೆಲ್ಲ ಆಗಂಗಿಲ್ಲ. ಒನ್ ನೇಷನ್ ಒನ್ ಟ್ಯಾಕ್ಸ್ ತಂದೇವಿ, ಎಲ್ಲ ಕಡೆ ಸೇಮ್ ಟ್ಯಾಕ್ಸ್ ಇರ್ತೈತಿ. ಇದ್ದಿದ್ದ ಟ್ಯಾಕ್ಸನ್ನು ನಾನು ಕಡಿಮೆ ಮಾಡೇವಿ. ಮೊದಲು ಹನ್ನೆರಡು ಪರ್ಸೆಂಟ್ ಏನೇನು ಹತ್ತಿತ್ತು ಅದನ್ನು ತೆಗೆದು ನೈಂಟಿ ನೈನ್ ಪರ್ಸೆಂಟೇಜ್ ವಸ್ತುಗಳಿಗೆ ಐದು ಪರ್ಸೆಂಟ್ ಸ್ಲ್ಯಾಬ್ನ ಹಾಕೇವಿ. ಮೊದಲೇನು ಇಪ್ಪತ್ತೆಂಟು ಪರ್ಸೆಂಟೇಜ್ ಟ್ಯಾಕ್ಸ್ ಹತ್ತಿತ್ತು ಎಲ್ಲ ವಸ್ತುಗಳ ಮ್ಯಾಗ, ಅದನ್ನು ನಾನು ತೆಗೆದೀಗ ಹದಿನೆಂಟು ಪರ್ಸೆಂಟೇಜ್ ಮಾಡೇವಿ. ಇದು ಓವರ್ ಆಲ್ ಜಗತ್ತಿಗೆ ಅಥವಾ ನಮ್ಮ ದೇಶಕ್ಕೆ ಭಾಳ ಇಂಪಾರ್ಟೆಂಟ, ಭಾಳ ಚಲೋ ಕೆಲಸ ಮಾಡ್ತೈತಿ ಇದು ಪಾಲಿಸಿ. ಏನು ವೀಕ್ಷಕರೇ, ಏನು ಕಾಲ್ ತಕ್ಕಂತೆ ಏನು ಭಾರತದ ಡೆವಲಪ್ಮೆಂಟ್ ಆಗತೈತಿ, ಆ ಡೆವಲಪ್ಮೆಂಟ್ ಪ್ರಕಾರ ಈ ಥರ ಎಲ್ಲ ನಾವು ಡಿಸಿಷನ್ಗಳನ್ನು ತೊಗೋಬೇಕಾಗ್ತೈತಿ. ಅದ ಕಾರಣ ಇದೊಂದು ಪಾಸಿಟಿವ್ ಡಿಸಿಷನ್. ಈ ಥರದ ಇಂಪ್ಯಾಕ್ಟ್ ಲಾಂಗ್ ಟರ್ಮ್ನಾಗ ನಮ್ಮ ಭಾರತ ಮ್ಯಾಗ ಭಾಳ ಚಲೋ ಬೀಳ್ತೈತೆ ಅಂತ ನಮ್ಮ ದೇಶದ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಅವರ ಇವತ್ತು ಸಂಜೆ ಐದು ಗಂಟೆ ಮೀಟಿಂಗ್ನಾಗ ಇಷ್ಟೆಲ್ಲ ತಿಳಿಸಿರಿ. ಎಲ್ಲ ಭಾಳ ಸರಳವಾಗಿ ಡೀಟೇಲ್ದಾಗ ನಿಮಗೆ ತಿಳಿದಿರ್ಬೋದು ಅನ್ನತ್ತ ನನಗನ್ನಿಸ್ತೈತಿ. ಅದ ಕಾರಣ ಈ ವಿಡಿಯೋಗೆ ಲೈಕ್ ಮಾಡಿರ್ಕಾದ್ರೆ ಲೈಕ್ ಮಾಡಿರಿ, ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕಾದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಇಂಥವೆಲ್ಲ ಅಪ್ಡೇಟ್ಗಳು ನಿಮ್ಗೆ ಸಿಗ್ತಿರ್ತಾವ.
ವೀಕ್ಷಕರೇ ನೋಡ್ರಿ, ಮುಂದಿನ ವಾರನಾಗ ಸ್ಟಾಕ್ ಮಾರ್ಕೆಟ್ನಾಗ, ಈಗ ನಾಳೆ ಮುಂದಿನ ವಾರ ಸ್ಟಾರ್ಟ್ ಆಗ್ತೈತೆ stock market ಅದ. ಮುಂದಿನ ವಾರನಾಗ ಇಪ್ಪತ್ತೈದು ಸೆಪ್ಟೆಂಬರ್ಗೆ U S G D P data ಬರೋದೈತಿ. ಅದ್ರ ಮ್ಯಾಗ ಕಣ್ಣಿರ್ಬೇಕಾ, ಅದ್ರಲ್ಲೇನು ಮಾರ್ಕೆಟ್ ಅಳಗಾಡೋ ಸಂಭಾವನೆ ಭಾಳ ಹೆಚ್ಚಿರ್ತೈತಿ. ಮತ್ತೊಂದು ಏನಂತಂದ್ರೆ F I D Is data ನೋಡ್ಬೋದು ವೀಕ್ಷಕರೇ. ಈ ತಿಂಗಳಿನಾಗ ಎಫ್ ಐಸ್ ಹತ್ತು ಸಾವಿರ ಕೋಟಿ, ಹತ್ತೂವರೆ ಸಾವಿರ ಕೋಟಿ ಸೆಲ್ಲಿಂಗ್ ಮಾಡ್ಯಾರ. ಡಿ ಐಸ್ ಮೂವತ್ತೆಂಟು ಸಾವಿರ ಕೋಟಿಗಿಂತನೂ ಹೆಚ್ಚು ಮಾಡ್ಯಾರ ಬಾಯಿಂಗ್. ನೋಡ್ರಿ ವೀಕ್ಷಕರೇ, ಎಫ್ ಐಸ್ ಕಂಟಿನ್ಯೂ ಸೆಲ್ಲಿಂಗ್ ಬರತೈತಿ, ಡಿ ಐಸ್ ಕಂಟಿನ್ಯೂ ಬೈಯಿಂಗ್ ಬರತೈತಿ. ಇದೊಂದು ಪಾಸಿಟಿವ್ನ ಅನ್ಬೋದು. ಡಿ ಐಸ್ ಕಡೆ ರೊಕ್ಕ ಭಾಳ ಐತಿ ಅಂತ ನಮಗೆ ಇದ್ರಲ್ಲೇ ಗುರ್ತಾಗ್ತೈತಿ. ಬಟ್ ಓವರ್ ಆಲ್ ಏನಂತಂದ್ರೆ ಯಾವಾಗಿನ ತನಕ ಎಫ್ ಐಸ್ ನಮ್ಮ ಭಾರತನ ತಿರುಗಿ ಬರಂಗಿಲ್ಲ, ಅವಾಗಿನ ತನಕ ಭಾರತದ stock market all time touch ಮಾಡೋದು ಭಾಳ ಕಠಿಣ. ಅದ ಕಾರಣ ಇದು ಒಂದು ನಮ್ದು ಕನ್ಸರ್ನ್ ಆಗ್ತೈತಿ. ಈಗ ನೋಡ್ಬೇಕು, ಇಂಟ್ರೆಸ್ಟ್ ರೇಟ್ ಅದು ಕಡಿಮೆ ಆಗೈತಿ, ಅದರಿಂದ ಎಫ್ ಐಸ್ ಮತ್ತು ಭಾರತಕ್ಕೆ ಬರೋ ಸಂಭಾವನೆ ಭಾಳ ಹೆಚ್ಚೈತಿ. ಅದು ಒಂದು ರೀಸನ್ದಿಂದನೂ ವೀಕ್ಷಕರೇ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಎಫ್ ಐಸ್ ಯಾವಾಗಿನ ತನಕ ಹೊಳ್ಳಿ ಬರಂಗಿಲ್ಲ ಭಾರತ್ ಮ್ಯಾಗ, ಅವಾಗಿನ ತನಕ ನಮ್ಮ ಮಾರ್ಕೆಟ್ ಆಲ್ ಟೈಮ್ ಟಚ್ ಆಗೋದು ಭಾಳ ಕಠಿಣ. ಈ ಪಾಯಿಂಟ್ ನಿಮ್ದು ತಲೆಯಾಗಿರಲಿ. ಬಟ್ ಈಗ ಬರೋ ಡಿಸಿಷನ್ಗಳು ಏನೇನು ತೊಗೊಳತ್ತಾರ, ಯು ಎಸ್ನಾಗೂ ಫೆಡ್ದ ಇಂಟ್ರೆಸ್ಟ್ ರೇಟ್ ಕಡಿಮೆ ಅದು, ಭಾರತ್ನಾಗೂ ಇವೆಲ್ಲ ಚಲೋ ಚಲೋ ಡಿಸಿಷನ್ ತೊಗೊಳೋದ್ರಿಂದ ಎಫ್ ಐಸ್ ಈಗ ಹೋಗ್ಯಾರ ಖರೆ, ಮುಂದೆ ಬರಾಕನ ಬೇಕಾದ ಕಾರಣ ನೋಡ್ಬೇಕ್ರಿ ಏನೇನಾಗ್ತೈತಂತ. W T I crude oil ನೋಡ್ಬೋದ, down ನಡ್ದೈತಿ, ಸ್ವಲ್ಪ ಪಾಸಿಟಿವ್ ಆಗ್ತೈತಿ ನಮ್ಮ ಭಾರತ ಸ್ಟಾಕ್ ಮಾರ್ಕೆಟಿಗೆ. ಬ್ರೆಂಟ್ ಕ್ರೂಡ್ ಆಯಿಲು ನೋಡ್ಬೋದ, ಡೌನ್ ನಡ್ದೈತಿ. ಇದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಅಥವಾ ನಮ್ಮ ದೇಶದ ಎಕನಾಮಿಗೆ ಪಾಸಿಟಿವ್ನ ಅಂತ ನಾವು ಕನ್ಸಿಡರ್ ಮಾಡ್ಬೋದ. ಗೋಲ್ಡ್ ಪ್ರೈಸ್ ಗೋಲ್ಡ್ ಕಂಟಿನ್ಯೂ ಇರತೈತಿ, ಮತ್ತು ಹೈ ಹೊಡೆದೈತಿ. ಒಂದು ಲಕ್ಷದ ಹದಿನಾಲ್ಕು ಸಾವಿರ ರೂಪಾಯಿಗಿಂತನೂ ಮ್ಯಾಕ್ ಹೋತ gold price. Twenty four carat ಹತ್ತು ಗ್ರಾಮ್ ಗೋಲ್ಡ್ ವೀಕ್ಷಕರು, ಇದು ನಿಮ್ದು ತಲೆಯಾಗಿರ್ಬೇಕು. ಬಿಟ್ಕಾಯಿನು ನೋಡ್ಬೋದ, ಒಂದು ಲಕ್ಷದ ಹದಿನೈದು ಸಾವಿರ ಡಾಲರ್ ಮ್ಯಾಗನ ಐತಿ. ಬಿಟ್ಕಾಯಿನ್ ಸದ್ಯ ಫ್ಲ್ಯಾಟನ ಐತಂತ ನಾವು ಅನ್ಬೋದ. ಮುಂದಿನ ವಾರನಾಗ ಯಾವ್ದ್ರ ಹಾಲಿಡೇ ಐತೆ ನೋಡ್ರೆ ಸ್ಟಾಕ್ ಮಾರ್ಕೆಟ್ನಾಗ ಯಾವುದು ಹಾಲಿಡೇ ಇಲ್ಲ. ಐದು ದಿನ stock market ಮುಂದಿನ ವಾರನಾಗ ನಡಿತೈತಿ. ನೋಡ್ರಿ ವೀಕ್ಷಕರೇ, ಇಷ್ಟೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ಎಲ್ಲ ಡೀಟೇಲ್ದಾಗ ಗುರ್ತಾಗಿರ್ಬೋದು ಈ ವಾರನಾಗ ಏನೇನಾತ, ಮುಂದಿನ ವಾರನಾಗ ಏನೇನು ಮೇನ್ ನ್ಯೂಸ್ಗಳು ಇದಾವ, ಸ್ಟಾಕ್ ಮಾರ್ಕೆಟದ ಕರೆಂಟ್ ಪರಿಸ್ಥಿತಿ ಏನೈತಂತ. ನೋಡ್ರಿ, ನಿಫ್ಟಿ ಇಪ್ಪತ್ತೈದು ಸಾವಿರ ಲೆವೆಲ್ ಮ್ಯಾಗ ಐತಿ, ಹೆಸ್ತಲಿ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬ್ಯಾಂಕ್ ನಿಫ್ಟಿನ ಐವತ್ತೈದು ಸಾವಿರ ಲೆವೆಲ್ ಮ್ಯಾಗ ಐತಿ, ಹೆಸ್ತಲಿ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಓವರ್ ಆಲ್ ಮಾರ್ಕೆಟ್ ಸೆಂಟಿಮೆಂಟ್ ನೋಡ್ರೆ ಬುಲ್ಲಿಶನ ಐತಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನ ಎಲ್ಲ ಡೀಟೇಲ್ ನಿಮಗೆ ಗೊತ್ತಾಗಿರ್ಬೋದು. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾನು stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.